ಏ ಭರತ್ ರೆಡ್ಡಿ, ನಾನು ಭರತ್ ರೆಡ್ಡಿ ಬಗ್ಗೆ ನನ್ಗೇನು ಯಾವುದೇ ಇಲ್ಲ, ಬಟ್ ನಮ್ಮ ಶಾಸಕರವರು, ನಮ್ಮ ಶಾಸಕರನ್ನ ನೀನು ಎಲ್ಲಿದ್ರು ಕೂಡ ಪಾತಾಳದಲ್ಲಿದ್ರು ಕೂಡ ಹುಡುಕಾಡಿ ಹುಡುಕಾಡಿ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವು ಯಾವ ಪ್ರಪಂಚದಲ್ಲಿ ಇದೀವಿ ಇವಾಗ? ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶನ ಮಾಡ್ತೀರಾ?
ಆಯ್ತು, ಮುಗಿ
ಒಂದ್ ಸೆಕೆಂಡ್.
ಅದನ್ನ ಏನ್ ನಾನು
ತಾವು ಇದ್ರಿ.
ಅಲ್ಲಲ್ಲ ಅಲ್ಲಲ್ಲ, ನಾನು ನಾನೇನು ಮಾತಾಡಲ್ಲ, ಆರಾಮಾಗಿ ನೀನು ಕೇಳು, ನಿನ್ ಮಾತು ಪ್ರತಿಯೊಂದು ನಾನು ಕೇಳ್ತೀನಿ.
ನಾನು ಅಲ್ಲ ಅಂತ ಇಲ್ಲ,
ಇಲ್ಲಿ ಆಗಿರುವಂಥದ್ದು ಅವತ್ತು ರೆಡ್ಡಿ ರಿಪಬ್ಲಿಕ್ ಅನ್ನುವಂಥ ಪದ ಏನ್ ಬಂದಿದೆ, ಇವತ್ತು ಎಲ್ಲ ಸಿ ಬಿ I ಕೇಸ್ಗಳಲ್ಲಿ ನಾಗೇಂದ್ರ ನಾಗೇಂದ್ರ
ಆಯ್ತು, ಮುಗಿಸಿ ಅದನ್ನು.
ನಾನು ರೆಡ್ಡಿ ರಿಪಬ್ಲಿಕ್ ಅಂತ ಹೇಳಿಲ್ಲ.
ನಾಗೇಂದ್ರ. ಅಲ್ಲ, ಒಂದ್ ನಿಮಿಷ ಇರು ನಾಗೇಂದ್ರ, ಅಲ್ಲಲ್ಲ, ಒಂದ್ ಒಂದ್ ನಿಮಿಷ ಇರಪ್ಪ.
ನಾನು ನಿಮ್ಮ ಬಗ್ಗೆ ನಾನು ನಾನು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ.
ಅಲ್ಲ, ಕರೆಕ್ಟೇ ಅಲ್ಲಲ್ಲ ನಾಗೇಂದ್ರ, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ನೀವು ನಮ್ಮ ಸರ್ಕಾರನ ನನ್ನ ಸರ್ಕಾರನ ಟೀಕೆ ಮಾಡಿದ್ರಿ ನೀವು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಾವು ನಿನ್ನೆ ನಾವು ಮೌನವಾಗಿ ನಾವು ನಿಮ್ಮ ಮಾತನ್ನ ಅಲ್ಲ ಅಣ್ಣ, ನಾವು ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ನೋಡು, ನೀನ್ ಮಾತಾಡೋ ಟೈಮ್ನಲ್ಲಿ ನಾನು ಕೇಳಿದೆ. ಒಂದ್ ನಿಮಿಷ ಅಲ್ಲ, ಒಂದ್
ಆಯ್ತು, ನೀವು ನೀವು ಮಾತಾಡ್ಬೇಡಿ ಇವ್ರೆ.
ನಾವು ನಿನ್ನೆ ಮಾತಾಡಿದ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು
ನಿಮಿಷ ನಾನು ಮಾತಾಡಿದ್ಮೇಲೆ ನೀನ್ ಮಾತಾಡು. ಅಲ್ಲ,
ರೆಡ್ಡಿ ಅವರೇ,
ಮೌನವಾಗಿ ಇದ್ದೀನಿ.
ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು.
ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ಅಲ್ಲ, ಒಂದೇ ನಿಮಿಷ ಅಷ್ಟೇ. ಒಂದು ಅಲ್ಲ ನಾಗೇಂದ್ರ, ಒಂದು ನಿಮಿಷ
ನಾನು ನೋಡಿ ಸಿ ಬಿ ಐದು ನನ್ನ
ಜನಾರ್ದನ್ ರೆಡ್ಡಿ ಅವರೇ, ನೀವು
ನಾನು ಮಾತಾಡ್ತೀನಿ
ಹಣೆ ಬರೋದು,
ಅಲ್ಲಿ ಯಾಕೆ ನೋಡ್ತೀರಿ?
ನಾನು.
ನನ್ನ ಹಣೆ ಬರದಲ್ಲಿ ನಾನು ಜೈಲಲ್ಲಿ ಇರ್ಬೇಕಂದ್ರೆ ಇದ್ದೇ
ಏನಿದ್ರು ಅದೇ ಪ್ರಾಬ್ಲಮ್ ಇಲ್ಲಿ. ಈ
ಅಧ್ಯಕ್ಷರೇ,
ಇರ್ತೀನಿ.
ಪ್ರಾಬ್ಲಮ್ ಹೇಗೆ ಸ್ಟಾರ್ಟ್
ಅಲ್ಲಲ್ಲ
ಅದಕ್ಕೇನು ನನ್ನ ಹಣೆ ಬರೋದು,
ಆಗುದು?
ಅಲ್ಲ, ನಾನು
ನಿಮ್ಮ ಕೆಲಸ ನಾಗೇಂದ್ರ ಅವರೇ, why are
ಅದು ನೀವು ಯಾರು ಕೂಡ ತಪ್ಸಕ್ಕಾಗಲ್ಲ.
Nagendra,
ಆ ಭಗವಂತ ತಪ್ಪಿಸ್ಬೇಕು ಅದನ್ನ.
looking it?
ನಾನು ಒಂದ್ ನಿಮಿಷ ಮಾತಾಡ್ತೀನಿ ನಾನು.
ಆಯ್ತು, ಈಗ ನಿಮ್ಮೆಲ್ಲರ ಉದ್ದೇಶ ಏನಿದೆ?
ಅಲ್ಲ ಸರ್, ಒಂದ್ ನಿಮಿಷ.
ಬಳ್ಳಾರಿಯನ್ನು ಶಾಂತ ರೀತಿಯಿಂದ ತಗೊಳ್ಬೇಕಂತಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಅಧ್ಯಕ್ಷರೇ,
ನಮ್ದು ಅಷ್ಟೇ, ನಮ್ಮ
ಆಯ್ತು, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ, ರೆಡ್ಡಿ ರಿಪಬ್ಲಿಕ್, ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ ನಾನು ನಾಗೇಂದ್ರ ಒಂದ್ ನಿಮಿಷ, ನೀನ್ ಮಾತಾ ನಾನ್ ಮಾತಾಡಿದ್ಮೇಲೆ ಮತ್ತೆ ಮಾತಾಡ್ ನೀನು.
ನಮ್ಮ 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 ಬೇಡಿಕೆ ಇಷ್ಟೇ ಇದೆ. ಮಾನ್ಯ ಸದಸ್ಯರೇ, ನನಗೆ ಅವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಅಣ್ಣ ಒಂದ್ ನಿಮಿಷ
ಅವತ್ತೇನು ರಿಪಬ್ಲಿಕ್ ಆಫ್ ಬಳ್ಳಾರಿ, ಅಲ್ಲ ಅಧ್ಯಕ್ಷರೇ, ಏನಿಲ್ಲ, ನಾನೇನ್ ಜಾಸ್ತಿ ಇದು ಮಾತಾಡೋಕೆ ಹೋಗಲ್ಲ.
ಆಯ್ತು,
ಅವತ್ತೇನಾಗಿದೆ, ಅಕ್ರಮ ಗಣಿಗಾರಿಕೆ ವಿಷಯದಲ್ಲಿ ಅದರಲ್ಲಿ ನಾಗೇಂದ್ರ ಅವರು, ಆನಂದ್ ಸಿಂಗ್ ಅವರು, ಸುರೇಶ್ ಬಾಬು ಅವರು, ಅನಿಲ್ ಲಾಡ್ ಇರ್ಬೋದು, ಸಾಕಷ್ಟು ಮಂದಿ ಶಾಸಕರು ಅಕ್ಯೂಸ್ಗಳಾಗಿರುವಂಥದ್ದು.
ಹೇಳಿದೇವಲ್ಲ ಮೊನ್ನೆ.
ನನ್ನ ಮೇಲೆ ಇರುವಂಥ ಆರೋಪ, ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದು ಅಕ್ರಮಗಳನ್ನ ತಡೆಯೋದಕ್ಕೆ ಆಗಿಲ್ಲ ಅಂತ ಹೇಳಿ ಸಿ ಬಿ I ಅವರು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಅಂದ್ರೆ ಅವತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗೋದಕ್ಕೆ ಮೂಲ ವ್ಯಕ್ತಿಗಳನ್ನ ಇವತ್ತು ನೀವೇ
ಅಧ್ಯಕ್ಷರೇ, ನನಗೆ ನಾನು ಅದ್ರ ಬಗ್ಗೆ
ಆಯ್ತಪ್ಪ, ಅದು
ನಿಮ್ ಜೊತೆಯಲ್ಲಿ
ಚಕಾರ ಎತ್ತಾ
ಹೇಳಿದ್ರಲ್ಲ, ಅದನ್ನು ಗೊತ್ತಿದೆ ಅಲ್ಲ.
ಇಟ್ಬಿಟ್ಟಿದ್ದೀರಿ ನೀವು.
ಇಲ್ಲ,
ಆಯ್ತು,
ಇವತ್ತು ನಿಮ್ ಜೊತೆಯಲ್ಲೇ
ನನ್ನ ಕೇಸ್ಗಳ ಬಗ್ಗೆ ಅವ್ರ ಕೇಸ್ಗಳ
ಓಕೆ ರೆಡ್ಡಿ
ಇಟ್ಬಿಟ್ಟಿದ್ದಾರೆ
ಬಗ್ಗೆ ನಾನು
ಅವರೇ, ಕೂತ್ಕೊಳ್ಳಿ
ಒಂದು.
ಚಕಾರ ಎತ್ತಾ ಇಲ್ಲ.
ಪ್ಲೀಸ್.
ಎರಡನೇದು, ಅಲ್ಲ ಶ್ರೀರಾಮುಲು ಬಗ್ಗೆ, ಅಲ್ಲಲ್ಲ, ಶ್ರೀರಾಮುಲು ಪಾತಾಳದಲ್ಲಿದ್ರು ಕೂಡ ನಾಗೇಂದ್ರ ಒಂದ್ ನಿಮಿಷ ಇರು, ಏ ನಾಗೇಂದ್ರ ಒಂದ್ ನಿಮಿಷ ಇರು, ನಾನು ಹೇಳ್ತಾ
ನಾನು ಬಳ್ಳಾರಿಯ ಗಲಭೆಯನ್ನ ನಾನು ಬೆಳಕಿಗೆ ಚೆಲ್ತಾ ಇದ್ದೀನಿ. ರಾಜ್ಯದ ಜನಕ್ಕೆ ಈ ಸದನದಿಂದ ತಪ್ಪು ಮಾಹಿತಿ ಹೋಗ್ಕೂಡ್ದು. ಮಾನ್ಯ ಮುಖ್ಯಮಂತ್ರಿಯವರು ಅವರು ವಿರೋ ವಿರೋಧ ಪಕ್ಷದಾಗ ಆಗಿದ್ದಾಗ
ಆಯ್ತು, ಜನಾರ್ದನ್
ಇರೋದು ಕೇಳು
ಅವ್ರಿಗೆ ಏನೇನು ಅಹಿತಕರ ಘಟನೆ ನಡೀತೆ ಅಂತೇಳಿ ಅವ್ರಿಗೆ ಗೊತ್ತಲ್ಲಿ.
ರೆಡ್ಡಿ ಅವ್ರು ತಾವು ಮಾತಾಡಿದ್ರು, ಯಾಕೆ ಇಲ್ಲಿ ಫಿನಿಶ್ it off ಬೇಗ. ಮತ್ತೆ ಮತ್ತೆ ಆಯ್ತು ನಾಗೇಂದ್ರ, ಆಯ್ತು, ಮುಂದುವರಿಸಿ, ಫಿನಿಶ್ it.
ಸಂಡೂರ್ಗೆ ಹೋದಾಗ ಅವ್ರಿಗೆ ಏನ್ ನಡೀತೆ ಅಂತೇಳಿ ಗೊತ್ತು ಅವ್ರಿಗೆ.
ಒಂದ್ ನಿಮಿಷ ಅಧ್ಯಕ್ಷರೇ. ಶ್ರೀರಾಮುಲು ಅವ್ರು ಹೇಳಿರೋದು ಸರ್ಕಾರ ಪಾರದರ್ಶಕವಾಗಿ ಇವತ್ತು ಮೂವರು ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಿದ್ದೀರಿ.
ಆಯ್ತು, ಅದು ಯಾಕೆ ಮತ್ತೆ ಚರ್ಚೆ ಇಲ್ಲಿ?
ಅಲ್ಲಲ್ಲ, ಯಾರು ಕೊಲೆ ಮಾಡಿದಾನೋ ಆ ಗನ್ಮ್ಯಾನ್ ಅರೆಸ್ಟ್
ಇಲ್ಲಿ ಏನ್ ಚರ್ಚೆ ಈಗ?
ಮಾನ್ಯ ಅಧ್ಯಕ್ಷರೇ, ನನ್ ಮಾತುಗಳ ನಾನು ಕಂಪ್ಲೀಟ್
ಮಾಡಿದ್ದೀರಿ. ಆ ಪ್ರೈವೇಟ್ ಗನ್ಮ್ಯಾನ್ಗಳು ಯಾರು?
ನಿನ್ನೆ ಅವ್ರು
ಮಾಡ್ಬಿಡ್ತೀನಿ, ನಾನು ಮರ್ತು ಬಿಡ್ತೀನಿ ಮತ್ತೆ.
ಆಯ್ತು, ಮತ್ತೆ
ನಾನು
ಮಾತಾಡುವಾಗ
ನೋಡುವ ಈಗ.
ನಾನು ಮರ್ತು ಬಿಡ್ತೀನಿ, ನಾನು
ಪ್ರಾಬ್ಲಮ್
ಪ್ಲೀಸ್.
ಅಲ್ಲ
ನಾನು ಮರ್ತು
ಅಲ್ಲಲ್ಲ,
ಅಲ್ಲ,
ಬಿಡ್ತೀನಿ ಮತ್ತೆ ನಾನು.
ನೀವು ಇದು
ನೀನ್ ಇಷ್ಟೆಲ್ಲ
ಆಯ್ತು ರೆಡ್ಡಿ ಅವರೇ,
ಮಾಡ್ಕೊಡಿ, ಇವ್ರಿಗೆ ಮಾತಾಡಕ್ ಕೊಡಿ.
ಮಾತಾಡ್ತಾ ಇದ್ದೀರಿ.
let him finish.
Private
ಅವ್ರು
Nagendra,
ಇಲ್ಲ, ನನಗೆಲ್ಲ
ಗನ್ಮ್ಯಾನ್ಗಳನ್ನ
ಮಾತಾಡುವಾಗ ಯಾರಾದ್ರೂ
ನಾನು ಮಾತಾಡೋದನ್ನ
ಇಟ್ಕೊಳ್ಳೋ
ಮಾತಾಡಿದ್ರ
ಆಯ್ತು, ಫಿನಿಶ್
ಕಡಿಮೆ
ಈಗ
ಮಾಡಿ ನೀವು.
ಅಧಿಕಾರ ಯಾರು ಕೊಟ್ಟಿದ್ದಾರೆ?
ಯಾಕೆ ಮತ್ತೆ ಎದ್ದು ಉತ್ತರ ಹೇಳ್ತಾರೆ?
ನಾಗೇಂದ್ರ ಮಾತಾಡಿ.
ಅಲ್ಲ, ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಳ್ಳೋ
ಅಲ್ಲ,
ಆಯ್ತು, ಚರ್ಚೆ
ಅಧಿಕಾರ ಯಾರು
ಇದು ಯಾವ ನ್ಯಾಯ ಇದು
ಮಾಡ್ಲಿಕ್ಕೆ ಆಗ್ತದೆ ಇಲ್ಲಿ ಕೂತ್ಕೊಂಡು.
ಕೊಟ್ಟಿದ್ದಾರೆ? ನಮ್ಮ
ಓಕೆ,
ಸದನದಲ್ಲಿ?
ರೀ,
ಇವ್ರಿಗೆ
ರಾಜ್ಯದಲ್ಲಿ ಆ ಕಾನೂನು
ಸತ್ಯಾಸತ್ಯತೆ
ಆಯ್ತು, ಅದನ್ನು
ಮಾತಾಡಕ್ ಕೊಡಿ.
ಗೊತ್ತಾಗ್ಲಿ.
ಅವ್ರು
ಕೂತು ಪ್ಲೀಸ್.
ಅಲ್ಲ,
ಮಾತಾಡುವಾಗ ಅವ್ರದ್ದೆಲ್ಲ ಕೇಳ್ಕೊಂಡಿದ್ವಿ
ಯಾರು
ಆಯ್ತು, ಕೂತ್ಕೊಳ್ಳಿ ಶಿವಲಿಂಗ
ನಿನ್ನೆ.
ಸತ್ಯಾಸತ್ಯತೆ ಅದ್ರಲ್ಲಿ ಯಾರು
ಈಗ ಇವ್ರಿಗೆ ಕೊಡಿ,
ಅವ್ರೆ, ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಪ್ಪ,
ಅಲ್ಲಲ್ಲ,
ಮಧ್ಯೆ ಯಾಕೆ ಇವ್ರಿಗೆ
ತಪ್ಪಿತಸ್ಥರಾಗಿದ್ರೋ ಅದು ಮುಗಿಲಿ.
ಪ್ರೈವೇಟ್
ಕೂತ್ಕೊಳ್ಳಿ.
ಮಾತಾಡ್ಬೇಕು?
ನಾನ್ ನಿಮ್ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ವೈಯಕ್ತಿಕವಾಗಿ ನಾನು
ಗನ್ಮ್ಯಾನ್ಗಳನ್ನ ಪ್ರೈವೇಟ್ ಗನ್ಮ್ಯಾನ್ಗಳನ್ನ
ಆಯ್ತು,
ಟೀಕೆ ಮಾಡ್ತಾ ಇಲ್ಲ.
ಪ್ರೈವೇಟ್ ಗನ್ಮ್ಯಾನ್ಗಳನ್ನ ತಗೊಂಡ್ ಬರೋದಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಅದೇ ನೀವು ಅವ್ರಿಗೆ ಯಾಕೆ ಕೇಳ್ತೀರಿ ಇವ್ರೆ?
ಅದು ತಪ್ಪು ಅಂತ ಹೇಳಿ ಹೇಳಿ ನಾವ ನಾವೇನ್ ಹೇಳಿದ್ವಾ?
ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಅವ್ರಿಗೆ ನೀವೇನ್ ಹೇಳ್ತೀರಿ?
ನಾವ್ ಹೇಳಿದೀವ ಅದನ್ನ?
ಅರೆ
ಅಲ್ಲ, ಯಾರು ಅಧಿಕಾರ
ನಾವು ಸರಿ ಅಂತ ಹೇಳಿದ್ವಾ?
ನೀವು ಕೂತ್ಕೊಳ್ಳಿ ಈಗ.
ಕೊಟ್ಟಿದ್ದಾರೆ? ಇವಾಗ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಕೊಲೆಯಾಗಿದ್ದಾನೆ, ಗನ್ಮೇನ್ ಕೊಲೆ ಮಾಡಿದ್ದಾನೆ.
ಆಯ್ತು, ಜನ ರೆಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆ ಕೊಲೆ ಮಾಡಿದಾಗ ಆ ಗನ್ಮೇನ್ ಯಾರು ಇಟ್ಕೊಂಡಿದ್ದಾರೆ? ಅವ್ರನ್ನ ಯಾಕೆ
ಆಯ್ತು, ಮತ್ತೆ ತನಿಖೆ ಆಗ್ತದೆ, ಮತ್ತೆ ನೋಡುವ ಅದನ್ನು.
ಅಲ್ಲ ರೀ ಸದಸ್ಯರೇ, ಮಾನ್ಯ
ಈಗ ಇದನ್ನೆಲ್ಲ ಸುಮ್ಮನೆ ಯಾಕೆ
ಅಧ್ಯಕ್ಷರೇ, ಅಲ್ಲಲ್ಲ,
ಜನಾರ್ದನ್ ಅಣ್ಣನವ್ರೆ, ಅಲ್ಲಲ್ಲ
ಮಾತಾಡ್ತೀರಿ ನೀವು?
ನಾನು ಕ್ಲೋಸ್ ಮಾಡ್ತೀನಿ.
ಹೇಳ್ತೀನಿ,
ಅಧ್ಯಕ್ಷರೇ, ಆ ಸಂಸ್ಕೃತಿ
ಅಲ್ಲ,
ನಾನು ಅದನ್ನ ತಪ್ಪು ಒಪ್ಪು ಬಗ್ಗೆ ಹೋಗ್ತಾ
ಯಾರು ಪ್ರಾರಂಭ ಮಾಡಿದ್ದು?
ಆಯ್ತಾ, ಪ್ಲೀಸ್ ಸಿಟ್ ಡೌನ್.
ಇಲ್ಲ.
ಆ ಸಂಸ್ಕೃತಿ ಯಾರು ಪ್ರಾರಂಭ ಮಾಡಿದ್ದು?
ಅಧ್ಯಕ್ಷರೇ,
ಆಯ್ತು, ಆಯ್ತು, ಅದು ಮತ್ತೆ ನೋಡುವ.
ಎರಡ್ ಸಾವಿರದ ಎಂಟರಲ್ಲಿ ಹಿಂದೆ ಮುಂದೆ
ನಾಗೇಂದ್ರ ಫಿನಿಶ್ ಮಾಡಿ,
ನಂದು
ಬ್ಲಾಕ್ ಕಲರ್ ಸುಮೋ
ಅಧ್ಯಕ್ಷರೇ, ಒಂದು
ನಂದು ಅಷ್ಟೇ ಒಂದು
ಬರ್ತಾ ಇತ್ತು, ಐದಾರು ಟಾಟಾ
ನಿಮಿಷ.
ಒಂದೇ ಕಳಕಳಿ,
ಸುಮೋ
ನಾಗೆ ಫಿನಿಶ್
ಅಲ್ಲಲ್ಲ
ಬರ್ತಾ ಇತ್ತು
ಮಾಡಿ.
ನಂದು ಒಂದೇ ಕಳಕಳಿ.
ವಿಧಾನಸೌಧ ಒಳಗಡೆಗೆ.
ಅಲ್ಲ, ನಾನು ಒಂದು
ನಾನು
ಆ
ನೀವು
ಅವ್ರು
ಸಂಸ್ಕೃತಿ
ಕ್ಲಾರಿಫಿಕೇಶನ್ ಕೊಟ್ಟು ಕ್ಲೋಸ್
ಯಾರೋ
ನೀವು
ಯಾರು ಪ್ರಾರಂಭ
ಮಾಡ್ತೀನಿ.
ಮಾಡೋದನ್ನ
ಮಾಡಿದ್ದು?
ಆಯ್ತು, ಅವ್ರಿಗೆ ಯಾಕೆ ನೀವು ರಿಪ್ಲೈ ಕೊಡ್ತೀರಿ?
ಸರಿ ಅಂತ ಹೇಳಿ ಹೇಳ್ತಾ ಇಲ್ಲ.
ಅಲ್ಲ ಅಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ನಾನು ಕೊಡ್ತೀನಿ.
ನಾನು ನಮ್ಮ ಪಕ್ಷದ ಮೇಲೆ, ನಮ್ಮ
ಬೇರೆ ರೆಡಿ, ನೀವು ಮಾತಾಡಿ, ಯಾಕೆ
ಅಲ್ಲಲ್ಲ
ಸರ್ಕಾರದ ಮೇಲೆ
ಸುಮ್ಮನೆ ಮತ್ತೆ ಮತ್ತೆ ಮಾತಾಡ್ತೀರಿ?
ಅಲ್ಲ, ಒಂದೇ ಕ್ಲಾರಿಫಿಕೇಶನ್.
ಗಂಭೀರವಾದ.